One, two, three, start.
Hi friends, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಗುಜರಾತ್ ವರ್ಸಸ್ ಮುಂಬೈ ಇಂಡಿಯನ್ಸ್ ಮ್ಯಾಚಲ್ಲಿ ಗುಜರಾತ್ ರೋಚಕ ಜಯ ಗಳಿಸಿದೆ. ಅದೇ ರೀತಿಯಲ್ಲಿ ಭಾರತ ವರ್ಸಸ್ ಪಾಕಿಸ್ತಾನ ಮ್ಯಾಚಲ್ಲಿ ನಮ್ಮ ಭಾರತ ತಂಡ ಭರ್ಜರಿ ಜಯವನ್ನು ಗಳಿಸಿದೆ.
ನನ್ನ ಬಸ್ ಚೆನ್ನಾಗಿದ್ಯಾ?
ಸ್ನೇಹಿತರೆ ಸ್ನೇಹಿತರೆ ಗುಜರಾತ್ ಮುಂಬೈ ಮ್ಯಾಚನ್ನು ಪಕ್ಕಕ್ಕಿಟ್ಬಿಡಿ, ಬನ್ನಿ Operation sindhoor ಬಗ್ಗೆ ಮಾತಾಡೋಣ.
ನನ್ನ ನನ್ನ ಬಸ್ ಚೆನ್ನಾಗಿದೆ. ನನ್ನ ಬಸ್ ಚೆನ್ನಾಗಿದ್ಯಾ? ನನ್ನ ಬಸ್
ಏನಪ್ಪಾ ಹ್ಮ್
ನನ್ನ ಬಸ್ ಚೆನ್ನಾಗಿದೆ ಅಂತ ಕೇಳಿದೆ, ನೀನೆಲ್ಲ ಮಾತಾಡ್ಕೊಂಡೆ.
ಇವನ ಬಸ್ಸು ಚೆನ್ನಾಗಿದೆಯಾ ಸ್ನೇಹಿತರೆ? ಹಾ, ಚೆನ್ನಾಗಿದೆಯಂತೆ ತಗೊಳ. ಹಾ ಸ್ನೇಹಿತರೆ, Operation sindhoor ಬಗ್ಗೆ ಮಾತಾಡೋದಾದ್ರೆ ನಮ್ಮ ದೇಶದ ಇಪ್ಪತ್ತಾರು ಜನರನ್ನ ಅವರ ಹೆಂಡತಿ ಮಕ್ಕಳ ಮುಂದೆನೆ ಹತ್ಯೆ ಮಾಡಿದ್ರು ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರರು. ಅದಕ್ಕೆ ಪ್ರತೀಕಾರವಾಗಿ ನಮ್ಮ ದೇಶ ಒಂದು ನಲವತ್ನಾಲ್ಕಕ್ಕೆ ಸುಮಾರಿಗೆ ಇವತ್ತ ರಾತ್ರಿ ಒಂದು ನಲವತ್ನಾಲ್ಕಕ್ಕೆ ಆರಂಭಿಸಿ ಸುಮಾರು ಒನ್ ಅವರ್ ಎರಡು ಅವರ್ ಒಳಗಾಗಿ ಎಲ್ಲ ದಾಳಿಗಳನ್ನ ಮುಗಿಸಿ ವಾಪಸ್ಸು ಭಾರತಕ್ಕೆ ವಾಪಸಾತಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಕೆಲವರು ಹೇಳ್ತಾರೆ ಈ ತರಹದ್ದೆಲ್ಲ, ಕೆಲವರು ಇದೇ ಸಮಯಕ್ಕೆ ಕರೆಕ್ಟಾಗಿ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ನ ಒಂದು ಅದು ಕಚೇರಿನಲ್ಲೋ ಇಲ್ಲೋ ಅಹಿಂಸೆ ಮುಖ್ಯ ಅಂತ ಹಾಕಿದ್ರು. ಆ್ಯಕ್ಚುಲಿ ನಮ್ಮ ದೇಶ ಇವತ್ತ ಮಾಡ್ತಾ ಇರೋದು ಸರಿನೇ, ಅಹಿಂಸೆ ಕೂಡ ಇರಬೇಕು, ಆದರೆ ಒಂದು ರೇಂಜಲ್ಲಿ ಅಷ್ಟೇ ಇರಬೇಕು. ಅವರು ನಮ್ಮನ್ನ ನುಗ್ಗಿ ಹೊಡಿತಾ ಇದ್ರು ಕೂಡ ಅಹಿಂಸೆ ಅಹಿಂಸೆ ಅಂತ ಕೂತ್ಕೊಳ್ಳೋದ್ರಲ್ಲಿ ಯಾವುದೂ ಅರ್ಥ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ತುಂಬ ಚೆನ್ನಾಗಿ ಪಾಕಿಸ್ತಾನದ ಒಳಗಡೆ ನುಗ್ಗಿ ನಮ್ಮ ಭಾರತೀಯ ಸೈನಿಕರು ವಾಯುದಾಳಿಯನ್ನ ಮಾಡಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಮಟಾಶ್ ಮಾಡಿ ಕೊಂದು ಹಾಕಿ ವಾಪಸ್ಸಾಗಿದ್ದಾರೆ. ಮತ್ತು ಒಂಬತ್ತು ಉಗ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ನಮ್ಮ ದೇಶ ದಾಳಿ ಮಾಡಿ ವಾಪಸಾತಿಯಾಗಿದ್ದಾರೆ ಸ್ನೇಹಿತರೆ.
One, two, three, four, five, six, seven, eight, nine, ten.
ಸ್ನೇಹಿತರೆ, ಇಲ್ಲಿ ದಾಳಿ ಇಷ್ಟಕ್ಕೆ ಮುಗಿದ್ರೆ ಯಾವುದೇ ಥರ ತೊಂದರೆ ಇಲ್ಲ.
One, two, three, four, five, six, seven, eight, nine, ten.
ಒಂದು ವೇಳೆ Pakistan ಪ್ರತಿದಾಳಿಯನ್ನು ಶುರು ಮಾಡಿಕೊಂಡ್ರೆ ನಿಜಕ್ಕೂ ಕೂಡ ಇದು ಯುದ್ಧ ಆರಂಭನೇ ಅಂತ ಹೇಳ್ಬೋದು. Because of ನೋಡಿ, ಯುದ್ಧಗಳು ಆರಂಭ ಆಗೋದೆಲ್ಲ ಇದೇ ರೀತಿನೇ.
Drum, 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 drum.
ಯಾರಾದರೂ ಒಂದು ತಕ್ಷಣದ ಕಾರಣ ಬೇಕಾಗುತ್ತಲ್ವಾ? ತಕ್ಷಣದ ಕಾರಣ ಏನಪ್ಪಾ ಅಂತಂದ್ರೆ
Drum, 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 drum,
ತಕ್ಷಣದ ಕಾರಣ ಏನಪ್ಪ ಅಂತಂದರೆ, ಕಾಶ್ಮೀರದಲ್ಲಿ ನಮ್ಮ ಭಾರತೀಯರನ್ನ ಕೊಂದಿದ್ದೇ ತಕ್ಷಣದ ಕಾರಣ. ತಕ್ಷಣದ ಕಾರಣವನ್ನು ಈ ಒಂದು ಇಟ್ಕೊಂಡು ನಮ್ಮ ಭಾರತ ಸುಮಾರು ಹನ್ನೆರಡು ಹದಿಮೂರು ದಿನದ ಒಳಗಾಗಿ Operation sindhoor ಹೆಸರಾಗಿದೆ ನೋಡಿ, ಸಿಂಧೂರ್ ಅಂತ. ಈಗಿನ ಕಾಲದ ಎಷ್ಟೋ ಜನ ಹೆಣ್ಮಕ್ಳು ಹಣೆ ಕುಂಕುಮ ಇಕ್ಕಳಕ್ಕೆ ನಿರಾಕರಣೆ ಮಾಡ್ತಾರೆ. ಆ ನೋಡಿ, ನಮ್ಮ ಭಾರತ ದೇಶ ಸಿಂಧೂರ್ ಅನ್ನೋ ಹೆಸರಲ್ಲಿ ಈ ಒಂದು ಆಪರೇಷನನ್ನು ಮಾಡಿ ಜಯಗಳಿಸಿದೆ. ಅತ್ತ ಪಾಕಿಸ್ತಾನ ಕೂಡ ನಾವು ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೋತೀವಿ ಅಂತ ಪಣ ತೊಟ್ಟಿದೆ. ಅವ್ರು ಏನೇ ಪಣ ತೊಡಲಿ, ನಮ್ಮ ಭಾರತೀಯ ಸೇನೆ ತುಂಬ ಬಲಿಷ್ಠವಾಗಿದೆ. ಅವರ ರಾಕೆಟ್ಗಳನ್ನಾಗಲಿ ಅವರ ಮಿಸೈಲ್ಗಳನ್ನ ಒಡೆದುರುಳಿಸ್ತಕ್ಕಂಥ ಶಕ್ತಿ ಇದೆ. ಸ್ನೇಹಿತರೆ, ಈ ಯುದ್ಧದ ಸಂದರ್ಭದಲ್ಲಿ ನಾವು ಕೂಡ ದೇಶಕ್ಕೆ ಪ್ರತಿಕೂಲವಾಗಿ ಪ್ರತಿಕ್ರಿಯಿಸೋದು ತುಂಬ
ನಾನು ಹಾಕಲ್ಲ.
ಮುಖ್ಯ ಆಗಿರುತ್ತೆ. ಯಾಕಪ್ಪ ಅಂತಂದರೆ, ಗಡಿಯಲ್ಲಿ ಸೈನಿಕರು ನಮ್ಮ ಕುಟುಂಬಕ್ಕೋಸ್ಕರ ಅವರ ಕುಟುಂಬವನ್ನು ಅವರು ತ್ಯಾಗ ಮಾಡಿರ್ತಾರೆ. ಅವರ ಒಂದು ಏನಂತಾರೆ, ಅವರ ಒಂದು ಸಂತೋಷಗಳನ್ನ ತ್ಯಾಗ ಮಾಡಿರ್ತಾರೆ. ಅಂಥದ್ರಲ್ಲಿ ನಾವು ಕೂಡ ಅವರ ಪರವಾಗಿ ನಿಂತ್ಕೊಳ್ಬೇಕಾಗುತ್ತೆ. ಮತ್ತು ಪಾಕಿಸ್ತಾನ ಇನ್ಮೇಲಾದರೂ ಕೂಡ ಈ ಉಗ್ರರನ್ನ ಪೋಷಣೆ ಮಾಡೋದನ್ನ ನಿಲ್ಲಿಸ್ಬೇಕಾಗುತ್ತೆ. ಮತ್ತು ನಮ್ಮ ದೇಶ ಒಂದು ಮಸೀದಿಯ ಮೇಲೂ ಕೂಡ ದಾಳಿ ಮಾಡಿದೆ. ಆದರೆ ಅದು ಮಸೀದಿ ಅಲ್ಲ, ಹೇಳ್ಕೊಳಕ್ಕಷ್ಟೇ ಮಸೀದಿ. ಅದ್ರೊಳಗೆ ನಡೀತಿದ್ದೆಲ್ಲ ಭಯೋತ್ಪಾದಕರತೆಯ ಒಂದು ತರಬೇತಿ ನಡೀತಾ ಇತ್ತು ಪಾಕಿಸ್ತಾನದಲ್ಲಿ. ಹದಿನೆಂಟು ಎಕರೆಯಲ್ಲಿ ಇದ್ದಂತಹ ಆ ಮಸೀದಿಯನ್ನ ಉಡಿಸ್ ಮಾಡಲಾಗಿದೆ. ಮತ್ತೆ ಪಾಕಿಸ್ತಾನದ ಕೆಲ ನಾಗರಿಕರು ಬೆಚ್ಚಿ ಬಿದ್ದಿದ್ದಾರೆ. ಅವ್ರು ಅಂದ್ಕೊಂಡಿದ್ದಾರೆ ಭಾರತದಿಂದ ವಾಯುದಾಳಿ ಆಗ್ತಾ ಇದೆ ಅಂತ. Because of ಒಂದು ನಲವತ್ನಾಲ್ಕಕ್ಕೆ ಅಲ್ಪ ಸ್ವಲ್ಪ ಎದ್ದಿರ್ತಾರಲ್ಲ, ಅಂಥವ್ರು ಎದ್ದಿದ್ದವರು ಬೆಚ್ಚಿ ಬಿದ್ದಿದ್ದಾರೆ. ಮತ್ತೆ ನಮ್ಮ ದೇಶ ಯಾವುದೇ ತರಹದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಯುದ್ಧ ಮಾಡಿಲ್ಲ, ದಾಳಿಯನ್ನ ಮಾಡಿಲ್ಲ. ನಮ್ಮ ದೇಶಕ್ಕೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಓನ್ಲಿ ಫಾರ್ ಟೆರರ್ ಕ್ಯಾಂಪ್, ಭಯೋತ್ಪಾದಕ ನೆಲೆಗಳು ಯಾವ್ಯಾವಿದ್ದಾವೆ ಅವುಗಳ ಮೇಲಷ್ಟೇ ದಾಳಿ ಮಾಡಬೇಕಿತ್ತು. ಅವುಗಳನ್ನು ದಾಳಿ ಮಾಡಿದೆ, ಯಾವುದೇ ತರಹದ ನಾಗರಿಕರಿಗೆ ಅನ್ಯಾಯ ಮಾಡಿಲ್ಲ. ಈಗ ಪಾಕಿಸ್ತಾನಕ್ಕೆ ಬೊಬ್ಬೆ ಹೊಡಿಲಿಕ್ಕೆ ಒಂದು ಅವಕಾಶ ಇತ್ತು. ನೋಡಿ, ಭಾರತ ನಮ್ಮ ದೇಶದ ಒಳಗೆ ನುಗ್ಗಿ ಸಾಮಾನ್ಯ ನಾಗರಿಕರನ್ನ ಕೊಂದು ಹಾಕಿದೆ, ಹಂಗೆ ಹಿಂಗೆ ಅಂತ ಅವಕಾಶ ಇತ್ತು ಒಂದು ವೇಳೆ ಆ ಥರ ಮಾಡಿದ್ರೆ. ಈಗ ಅದು ಯಾವುದೇ ಥರ ಅವಕಾಶ ಇಲ್ಲ.
ಮತ್ತೆ ಅಮೇರಿಕ ಕೂಡ ನಮಗೆ ಸಪೋರ್ಟ್ ಮಾಡಿದೆ. ನಾವು ಭಯೋತ್ಪಾದನೆಯ ವಿರುದ್ಧ ನಿಂತ್ಕೊಳ್ತೀವಿ, ನೀವು ಮುನ್ನುಗ್ಗಿ ಅಂತ ಅಮೇರಿಕ ಹೇಳಿದೆ, ರಷ್ಯಾ ಹೇಳಿದೆ, ಜಪಾನ್ ಹೇಳಿದೆ ಸ್ನೇಹಿತರೆ. ಹೀಗಿರುವಾಗ ಭಾರತಕ್ಕೆ ಯಾವುದೇ ತರಹದ ಹೆದರಿಕೆ ಇಲ್ಲ. ಮತ್ತೆ ಇನ್ನೊಂದು ವಿಷಯ, ಪಾಕಿಸ್ತಾನದಿಂದಲೂ ಕೂಡ ದಾಳಿಯ ಸಜ್ಜಾಗ್ತಾ ಇದೆ, ದಾಳಿಗೆ ಆಗ್ತಾ ಇದೆ ಅಂತ ಕೂಡ ಕೇಳ್ಪಟ್ಟೆ. ಮತ್ತೆ ಭಾರತೀಯ ಸೈನಿ ಸೈನಿಕರು ಕೂಡ ಆ ಒಂದು ಮಿಸೈಲ್ಗಳನ್ನ ಒಡೆದುರುಳಿಸಿದ್ದಾರೆ ಅನ್ನೋ ಮಾತನ್ನು ಕೂಡ ಕೇಳ್ಪಟ್ಟೆ ಸ್ನೇಹಿತರೆ. ಸ್ನೇಹಿತರೆ, ಅದು ಏನೇ ಇರಲಿ, ನಮ್ಮ ಭಾರತ ದೇಶಕ್ಕೆ ನಾವು ಬೆಂಬಲಿಸೋದು ನಮ್ಮೆಲ್ಲರ ಭಾರತೀಯರಾಗಿ ನಮ್ಮ ಕರ್ತವ್ಯ. ಅದನ್ನು ನಾವು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಗಿರಿ.